ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಯುಗಾದಿ ಹಬ್ಬ, ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯುಗಾದಿ ಹಬ್ಬ ಆಗಿರೋದ್ರಿಂದ ಅತ್ತೆ ಮನೆ ಕಡೆ ಹೊರಟಿದ್ದೆ. ನಿನ್ನೆನೇ ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಈ ಮನೇಲೂ ನಾವಿರೋಂಥ ಮನೆಯಲ್ಲೂ ದೀಪ ಎಲ್ಲ ಬೆಳಗಿ ದೇವ್ರ ಪೂಜೆ ಎಲ್ಲ ಮಾಡಿ ಹೋಗೋಣ ಅಂತ ಅಂದ್ಕೊಂಡು, ಸೊ ಅವತ್ತಿನ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿ ಅವತ್ತಿನ ದಿನವೇ ಊರಿಗೆ ಹೊರಟಿದ್ದೀನಿ. ಬೆಳಗಿನ ಜಾವ 4 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಕ್ಲೀನ್ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಅತ್ತೆ ಮನೆ ಕಡೆ ಹೊರಟೆ. ಬೆಳಗಿನ ಜಾವ 6 ಗಂಟೆಗೆ ಬಸ್ಸಿತ್ತು. ಅಂತೂ ಇಂತೂ ಬಂದೆ ಅತ್ತೆ ಮನೆಗೆ. ಅವ್ರಿಗೂ ಕೂಡ 2-3 ದಿನದಿಂದ ಹುಷಾರಿರಲಿಲ್ಲ. ಅವರು ನಿಧಾನಕ್ಕೆ ನಾನು ಬರೋವರೆಗೂ ಕೆಲಸ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಹೋದೆ. ಅವರು ಕೂಡ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಒಂದಿನ ಮುಂಚೆನೇ ಬರಬೇಕಂತ ಅಂದ್ಕೊಂಡೆ. ಸೊ ವರ್ಷದ ಮೊದಲನೇ ಹಬ್ಬ ಹೇಗೆ ಹಾಗೆ ಹೋಗಬೇಕು, ಮನೇಲೂ ಕೂಡ ದೇವ್ರ ಪೂಜೆ ಎಲ್ಲ ಮಾಡಿ ಹೋಗೋಣ, ಸುಮ್ಮನೆ ಪೂಜೆ ಮಾಡಿದ ತಕ್ಷಣ ಮನೆ ಬೆಳಗಿನ ಜಾವ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟುಬಿಟ್ರೆ ಆಯಿತು, 1.5-2 ಅವರ್ಸ್ ಒಳಗಡೆ ಎಲ್ಲ ಅತ್ತೆ ಮನೆಗೆ ಹೋಗ್ಬಿಡ್ತೀನಿ ಅಂತ ಅಂದ್ಕೊಂಡು ಸೊ ಅವತ್ತಿನ ದಿನವೇ ಹೋಗಬೇಕಂತ ಪ್ಲ್ಯಾನ್ ಮಾಡಿಕೊಂಡೆ. ಅದಾದಮೇಲೆ ಹೋಗಿದ್ದು. ನಮ್ಮ ಶ್ರೇಯಾಂಗೂ ಕೂಡ ಹಾಲಿಡೇ ಇತ್ತು ಆ ಟೈಮಲ್ಲಿ, ಹಬ್ಬಕ್ಕೆ ರಜೆ ಕೊಟ್ಟಿದ್ರಲ್ವ. ಸೊ ಇನ್ನೇನು ಹಬ್ಬ ಮುಗ್ದಿದ ತಕ್ಷಣ ಅವಳಿಗೆ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡಿ ಕೂತ್ಕೊಂಡಿದ್ರು. ಅಂದರೆ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಹಬ್ಬಕ್ಕೆ ಎಲ್ಲ ಒಬ್ಬಟ್ಟು ಮಾಡಬೇಕಲ್ವ. ಸೊ ನಾವೆಲ್ಲ ಬರ್ತೀವಿ ಅಂತ ಗೊತ್ತಾದ ಮೇಲೆ ಎದ್ದು ಬೇಗ, ಅವರು ಕೂಡ ಹುಷಾರಿಲ್ಲ ಅಂದ್ರೂ ಬೇಗ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ರು. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ನಮ್ಮ ಕಡೆ ಮಾಡುವಂಥ ಒಬ್ಬಟ್ಟು. ಸೊ ಈ ರೀತಿ ನಾವು ಮಾಡ್ತೀವಿ. ಅಂದರೆ ಒಬ್ಬಟ್ಟು ಮಾಡೋದಕ್ಕೆ, ಒಬ್ಬಟ್ಟು ತಟ್ಟೋದಕ್ಕೆ ಅಂತಲೇ ಒಂದು ಏನಂತಾರೆ ಅದು ಪ್ಲೇಟ್ ಅಂತ, ನಮ್ಮ ಕಡೆ ತಗಡ ಅಂತ ಹೇಳ್ತೀವಿ. ಸೊ ಈ ರೀತಿ ಶೀಟ್ ಇರುತ್ತೆ, ಒಂಥರ ಅಲ್ಯೂಮಿನಿಯಂ ಶೀಟ್ ಥರ ಬರುತ್ತೆ. ಅದರಲ್ಲಿ ನಾವು ಚಪಾತಿ, ಒಬ್ಬಟ್ಟು ಈ ರೀತಿ ಎಲ್ಲ ಆರಾಮಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗೆ ಒಬ್ಬಟ್ಟು ಮಾಡೋದಕ್ಕೆ ಬರೋಲ್ವೋ ಈ ರೀತಿ ಒಂದು ಶೀಟ್ ಇತ್ತು ಅಂದರೆ ಆರಾಮಾಗಿ ನಾವು ಮನೆಯಲ್ಲೇ ತುಂಬ ತೆಳುವಾಗಿ ತುಂಬ ಟೇಸ್ಟಿಯಾಗಿ ನಾವು ಒಬ್ಬಟ್ಟನ್ನ ಮಾಡ್ಕೋಬೋದು. ನಾನು ಕಂಪ್ಲೀಟಾಗಿ ಹೇಗೆ ನಮ್ಮ ಅತ್ತೆ ಒಬ್ಬಟ್ಟು ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಆಲ್ರೆಡಿ ಒಳಗಡೆ ತುಂಬಿ ಹೂರಣ ಎಲ್ಲ ತುಂಬಿ ಲಟ್ಟಿಸ್ತಾ ಇದ್ದಾರೆ. ಆಲ್ರೆಡಿ ಇಲ್ಲಿ ಹೆಂಚ ಮೇಲೆ ಒಂದು ಬೇಯಿಸೋಕ್ಕಿಟ್ಟಿದ್ದಾರೆ. ಪಟ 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 ಅಂತ ಆಗೋಗುತ್ತೆ. ಇದು ಮಾಡೋದಕ್ಕೆ ಟೈಮೇ ಹತ್ತೋದಿಲ್ಲ. ಬೇಗ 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 ಎಲ್ಲ ರೆಡಿ ಇತ್ತು ಅಂದರೆ ಬೇಗ ಬೇಗ ಆಗೋಗ್ಬಿಡುತ್ತೆ ಒಬ್ಬಟ್ಟು. ಒಬ್ಬರು ಬೇಯಿಸೋಕ್ಕೆ ಕುತ್ಕೋಬೇಕು, ಒಬ್ಬರು ಮಾಡೋದಕ್ಕೆ ಕುತ್ಕೋಬೇಕು ಅಂತ ಏನೂ ಇರೋದಿಲ್ಲ. ನಮ್ಮ ಅತ್ತೆ ಒಬ್ಬರೇ ಮಾಡ್ತಾರೆ. ಸೊ ನಾನು ಕೂಡ ಮಾಡ್ತೀನಿ, ಬಟ್ ಇವರಷ್ಟು ಪರ್ಫೆಕ್ಟಾಗಿ ನನಗೆ ಮಾಡೋದಕ್ಕೆ ಬರೋಲ್ಲ. ಹೇಳ್ತಾರೆ ಅಲ್ವಾ, ಒಬ್ಬೊಬ್ರ ಕೈಯಲ್ಲಿ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಅಂತ.
ಇವರು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಒಬ್ಬಟ್ಟು ಮಾಡ್ತಾರೆ. ಅಂದರೆ ಅಳತೆ, ಕೈಗೆ ಅಳತೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಎಷ್ಟು ಹಿಟ್ಟು ತೊಗೋಬೇಕು, ಅದರೊಳಗಡೆ ಎಷ್ಟು ಹೂರಣ ತುಂಬಬೇಕು ಅನ್ನೋದು. ನಮಗಷ್ಟು ಅಳತೆ ಗೊತ್ತಾಗೋದಿಲ್ಲ. ಒಂದೊಂದ್ಸಲಿ ನಾನು ಮಾಡೋಕ್ಕೆ ನಿಂತ್ಕೊಂಡ್ರೆ ಒಂದೊಂದು ಸಲ ಹಿಟ್ಟು ಜಾಸ್ತಿ ಆಗಿ ಒಳಗಡೆ ಹೂರಣ ಕಮ್ಮಿ ಆಗಿಬಿಡುತ್ತೆ, ಇಲ್ಲಾಂದರೆ ಹೂರಣ ಒಳಗಡೆ ಜಾಸ್ತಿ ಆಗಿಬಿಟ್ಟು ಹಿಟ್ಟು ಲಟ್ಸೋವಾಗ ಹಿಟ್ಟಿಂದ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಸೊ ಆ ರೀತಿ ಆಗ್ತಾ ಇರುತ್ತೆ. ಇವ್ರು ಪರ್ಫೆಕ್ಟಾಗಿ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೆಂಚ್ ಮೇಲೆ ಬಂತು ಅಂತ. ಒಂದು ಚೂರು ಕೂಡ ಅಂಟೋದಿಲ್ಲ ಅದಕ್ಕೆ, ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತುಂಬ್ತಾರೆ ಒಳಗಡೆ ಅಂತ. ಈ ರೀತಿ ನಮಗೆ ತುಂಬೋದಕ್ಕೆ ಬರೋದೇ ಇಲ್ಲ. ನೋಡಿದ್ರೆ ತುಂಬ ಈಸಿ ಅಂತ ಅನಿಸುತ್ತೆ, ಬಟ್ ತುಂಬೋದಕ್ಕೆ ಹೋದಾಗ ಇಷ್ಟು ಪರ್ಫೆಕ್ಟಾಗಿ ನಮ್ಮ ಕೈಲಿ ಬರೋದಿಲ್ಲ. ಸೊ ಅದಾದಮೇಲೆ ಹಬ್ಬದ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಮೇಲೆ ನಮ್ಮ ಶ್ರೇಯನ್ ಬರ್ಡೇ, ಇನ್ನೇನು ನಾನು 2 ಡೇಸಲ್ಲಿ ಬರ್ಡೇ ಇತ್ತು. ಅವಳಿಗೆ ಇಲ್ಲಿಂದನೇ ಬಟ್ಟೆ ತೊಗೊಂಡು ಹೋಗ್ಬಿಡೋಣ, ಯಾಕೆಂದರೆ ನಾವಿರುವಂಥ ಕಡೆಯಲ್ಲಿ ನನಗೆ ಯಾರೂ ಪರಿಚಯ ಇರುವಂಥ ಅಂಗಡಿಗಳು ಯಾವುದೂ ಇಲ್ಲ. ಇಲ್ಲಿ ಆದರೆ ನಮ್ಮ ಅತ್ತೆಗೆ ಪರಿಚಯ ಇರೋ ಅಂಗಡಿ ಇದೆ, ಅಲ್ಲಿ ಅವ್ರನ್ನ ಕರ್ಕೊಂಡು ಹೋದರೆ ನನಗೆ ಗೊತ್ತಾಗುತ್ತೆ. ಇವ್ರ ಜೊತೆ ಹೋದರೆ ಒಂದು ಒಳ್ಳೆಯ ಅಂಗಡೀಲಿ ತೊಗೋಬೋದು, ಪರಿಚಯ ಇರ್ತಾರೆ, ಮತ್ತು ನಮ್ಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಹೇಳಿದ್ರೆ ತರಿಸ್ಕೊಡ್ತಾರೆ, ಸ್ವಲ್ಪ ಬಾರ್ಗೇನ್ ಕೂಡ ಮಾಡ್ಬೋದು ಇವ್ರ ಹತ್ರ. ನಾವಿರೋವಂಥ ಕಡೆ ಹೇಗೆ ಅಂದರೆ ತುಂಬ ಕಾಸ್ಟ್ಲಿ ಬಟ್ಟೆಗಳೆಲ್ಲ, ತುಂಬ ಅಂದರೆ ತುಂಬ ಕಾಸ್ಟ್ಲಿ ಹೇಳ್ತಾರೆ ಅಲ್ಲಿ. ಅದಕ್ಕೆ ಯಾರಾದರೂ ಒಬ್ರು ಜೊತೇಲಿ ಗೊತ್ತಿರೋರಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲಿಂದನೇ ತೊಗೊಂಡೋಗೋಣ ಅಂದ್ಬಿಟ್ಟು ಅಲ್ಲಿಂದನೇ ಡ್ರೆಸ್ ತೊಗೊಳ್ಳೋಣ ಅಂತ ಹೋಗಿದ್ದೆ. ಸುಮಾರು ಒಂದು 2-3 ಅಂಗಡಿ ನೋಡಿದು, ನನಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ ಬಟ್ಟೆಗಳು. ಅದಾದಮೇಲೆ ಒಂದು ಅಂಗಡಿಗೆ ಬಂದ್ವಿ, ಸೀರೆ ನೋಡೋಣ ಅಂತ. ಇಲ್ಲಿ ತುಂಬ ಚೆನ್ನಾಗಿ ಸೀರೆ ಸಿಗುತ್ತೆ, ಪೈಠಾನಿ ಸಿಲ್ಕ್ ಎಲ್ಲ ಅಂದ್ಬಿಟ್ಟು ಇಲ್ಲಿ ನೋಡೋಣ ಅಂತ ಬಂದ್ವಿ. ನಂಗೆ ಇಲ್ಲೊಂದು 2 ಸೀರೆ ತುಂಬಾ ಇಷ್ಟ ಆಗೋಯ್ತು. ಇದು ಈ ಪರ್ಪಲ್ ಕಲರ್ ಇದೆ ಅಲ್ವಾ, ಇದು ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು ಸ್ಯಾರಿ. ಬಾರ್ಡರ್ ಸ್ವಲ್ಪ ದೊಡ್ಡದಾಗಿತ್ತು, ಚೆನ್ನಾಗಿತ್ತು ಸೀರೆ. ಇವೆಲ್ಲ ಪೈಠಾನಿ ಸಿಲ್ಕ್, ಮಹಾರಾಷ್ಟ್ರ ಕಡೆ ಏನಂತಾರೆ, ಮಹಾರಾಷ್ಟ್ರದಲ್ಲಿ ಫೇಮಸ್ ಸೀರೆಗಳು ಇವೆಲ್ಲ. ಸೊ ನೋಡೋಣ, ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತೊಗೋಬೇಕು ಅಂತ ಅನ್ನಿಸ್ದಾಗ ಇಲ್ಲೇ ಒಂದು ತೊಗೊಳ್ಳೋಣ, ಹೇಗಿರುತ್ತೆ ಕಲೆಕ್ಷನ್ಸ್ ಅಂತ ನೋಡೋಣ ಅಂತ ಬಂದ್ವಿ. ಸೊ ಇವಾಗ ಎಲ್ಲ ರೇಷ್ಮೆ ಸೀರೆಗೆ ಬ್ಲೌಸ್ ಎಲ್ಲ ಫುಲ್ಲು ವರ್ಕಾಗಿ ಬರ್ತಾ ಇದೆ. ನಾವೇನು ವರ್ಕ್ ಮಾಡಬೇಕನ್ನೋ ನೆಸೆಸಿಟಿನೇ ಇರೋದಿಲ್ಲ. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಅಂತೂ. ಬಟ್ ನಮ್ಮ ಅತ್ತೆಗೆ ಯಾವ ಸೀರೆನೂ ಇಷ್ಟ ಆಗಲಿಲ್ಲ. ಯಾಕಂದರೆ ಅವ್ರ ತಲೆಯಲ್ಲಿ, ಅವ್ರ ಮೈಂಡಲ್ಲಿ ಏನೋ ಒಂದು ಡಿಸೈನ್ ಸ್ಯಾರಿ ಅವ್ರ ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಆ ಥರ ಸ್ಯಾರಿ ಸಿಗ್ತಾನೇ ಇರಲಿಲ್ಲ. ತುಂಬ ಸೀರೆನ ತೋರಿಸಿದ್ರು ಅವರು, ತುಂಬಾ ಇಷ್ಟ ಆಯಿತು ನಂಗೊಂದು 2-3 ಸೀರೆ ತುಂಬ ಇಷ್ಟ ಆಗೋಯಿತು. ಅದಾದಮೇಲೆ ಆ ಸೀರೆನೆಲ್ಲ ನೋಡಿಕೊಂಡು ಮತ್ತು ನಮ್ಮ ಶ್ರೇಯಂಗೆ ಬಟ್ಟೆ ತರೋಣ ಅಂತ ಹೋದ್ವಿ. ಸುಮಾರು ಕಲೆಕ್ಷನ್ ಸ್ಯಾರೀಸ್ನ ಅವರು ತೆಗೆದು ತೆಗೆದು ತೋರಿಸ್ತಾ ಇದ್ರು. ಒಂದರಿಂದ ಒಂದು ತುಂಬ ಚೆನ್ನಾಗಿತ್ತು ಸ್ಯಾರಿಗಳು. ನನಗೆ ನೋಡೋಣ ನೆಕ್ಸ್ಟ್ ಇನ್ಯಾವಾಗಲಾದರೂ ಸೀರೆ ತೊಗೋಬೇಕು ಅಂತ ಅನ್ನಿಸ್ದಾಗ ಇಲ್ಲೇ ಬಂದು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಕಲೆಕ್ಷನ್ಸು, ಸುಮಾರು ಕಲರ್ಸು, ಸುಮಾರು ಡಿಸೈನ್ಸು ಸೀರೆನೆಲ್ಲ ತೋರಿಸಿದ್ರು ಅವರು. ಬಟ್ ನಮ್ಮ ಅತ್ತೆ ಅವ್ರ ತಲೆಯಲ್ಲಿ ಒಂದು ಡಿಸೈನ್ ಕೂತಿತ್ತು. ಸೊ ಈ ಥರ ನಾನು ಸ್ಯಾರಿ ತೊಗೋಬೇಕು ಅಂತ ನೋಡೋಣ ಅಂತ ಬಂದ್ವಿ. ಬಟ್ ಆ ಥರ ಎಲ್ಲೂ ಕೂಡ ಸಿಗಲಿಲ್ಲ. ಅವರು ಎಷ್ಟೊಂದು ಥರ ಸೀರೆ ತೋರಿಸಿದ್ರು, ಅದರಲ್ಲಿ ಅವ್ರಿಗೆ ಬೇಕಾಗಿರುವಂಥ ಡಿಸೈನ್ ಸಿಗಲಿಲ್ಲ. ಸೊ ಅದಾದಮೇಲೆ ಅಲ್ಲಿಂದ ಮತ್ತೆ ನಮ್ಮ ಶ್ರೇಯಂಗೆ ಬಟ್ಟೆ ಡ್ರೆಸ್ ತಗೊಳ್ಳೋಣ ಅಂತ ಹೊರಟ್ವಿ. ಅಲ್ಲಿಂದ ಒಂದು ಫ್ರಾಕ್ ತಗೊಂಡ್ವಿ. ತೊಗೊಂಡ್ಬಿಟ್ಟು ವಾಪಸ್ ಬರೋವಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಐಸ್ ಕ್ರೀಮ್ ತಿಂತಾಯಿದ್ವಿ. ತಿಂದ್ಬಿಟ್ಟು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಮತ್ತೆ ನೆಕ್ಸ್ಟ್ ಡೇ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಅಲ್ಲಿ 2 ಡೇಸ್ ಇದ್ಬಿಟ್ಟು ಮತ್ತೆ ರಿಟರ್ನ್ ನಾನು ನಮ್ಮ ಮನೆಗೆ ವಾಪಸ್ ಬರ್ತಾಯಿದ್ದೀನಿ. ನಾನಿವಾಗ ಬರ್ತಾ ಇರೋದು ಟ್ರಾವೆಲ್ಸಲ್ಲಿ. ಬೆಳಗಿನ ಜಾವ 5:30ಗೆ ಟ್ರಾವೆಲ್ಸ್ಗಳು ತುಂಬ ಬರ್ತಾ ಇರುತ್ತೆ ನಮ್ಮೂರಿಗೆ. ಸೊ ಅಲ್ಲಿಂದ ಟ್ರಾವೆಲ್ಸಲ್ಲಿ ಬಂದ್ವಿ. ಸೊ ಅಲ್ಲಿಂದ ಬೆಳಗಿನ ಜಾವ ಅಂದರೆ ನಮಗೆ ಬರೋದೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಬಂದುಬಿಡ್ತೀವಿ. ಬೆಳಗಿನ ಜಾವ ಸ್ವಲ್ಪ ಏಳೋದು ಸ್ವಲ್ಪ ಬೇಗ ಎದ್ದುಬಿಟ್ರೆ ಆರಾಮಾಗಿ ಟ್ರಾವೆಲ್ಸಲ್ಲಿ ಮಲ್ಕೊಂಡು ಆರಾಮಾಗಿ ಬೆಳಗಿನ ಜಾವದೆಲ್ಲ ನೇಚರ್ನ ನೋಡ್ಕೊಂಡು ಆರಾಮಾಗಿ ಬರ್ಬೋದು. ಸೊ ನಾನೇನು ಮಾಡ್ತೀನಿ ಅಂದರೆ ಅಲ್ಲಿಂದ ರಿಟರ್ನ್ ಬರೋವಾಗ ಎರಡೂ ಕಡೆನೂ ಹೋಗೋವಾಗ ನಮಗೆ ಟ್ರಾವೆಲ್ಸ್ ಸಿಗುತ್ತೆ. ಸೊ ಟ್ರಾವೆಲ್ಸಲ್ಲೇ ಬಂದ್ವಿ.
ಸೊ ಫ್ರೆಂಡ್ಸ್, ಮೊನ್ನೆನೇ ಊರಿಂದ ಬಂದೆ. ಸೊ ಅದಾದಮೇಲೆ ನನಗೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಇವತ್ತು ಅದೇ ವಿಡಿಯೋ ಕಂಟಿನ್ಯೂಯೇಷನ್ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅದೇ ವಿಡಿಯೋನ. ಸೊ ನಾಳೆ ನಮ್ಮ ಶ್ರೇಯನ್ ಬರ್ಡೇ. ಸೊ ಬರ್ಡೇಗೆ ಇವಾಗ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕು, ಅದಕ್ಕೆ ಹೊರಟಿದ್ದೀನಿ. ಇವಾಗ ಸಂಜೆ ಆಗಿದೆ, ಇವಾಗ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅದೇ ವಿಡಿಯೋನ. ಸೊ ನಾನು ಊರಿಂದ ಬರುವಾಗ ಅಲ್ಲಿಂದನೇ ಡ್ರೆಸ್ ತೊಗೊಬಂದ್ಬಿಟ್ಟೆ ನಮ್ಮ ಶ್ರೇಯಂಗೆ. ಇಲ್ಲಿ ತುಂಬಾ ಕಾಸ್ಟ್ಲಿ, ಮತ್ತು ಯಾರು ಪರಿಚಯ ಇರುವಂಥ ಅಂಗಡಿ ಯಾವುದೂ ಇಲ್ಲ ಇಲ್ಲಿ. ಅಲ್ಲಿ ಆದರೆ ನಮ್ಮ ಅತ್ತೆಗೆ ತುಂಬ ಪರಿಚಯ ಇರೋರು ತುಂಬ ಅಂಗಡಿಗಳಿದೆ. ಅಲ್ಲಿ ಸ್ವಲ್ಪ ಬಾರ್ಗೇನ್ ಎಲ್ಲ ಮಾಡಿ ಅಥವಾ ಒಂದೊಳ್ಳೆ ಕಲೆಕ್ಷನ್ಸ್ ಯಾವುದಾದ್ರು ಬೇಕಂದ್ರೆ ಹೇಳಿದ್ರೆ ತರಿಸ್ಕೊಡ್ತಾರೆ. ಸೊ ಆ ರೀತಿ. ಸೊ ಅಲ್ಲಿಂದನೇ ತೊಗೊಂಬಂದ್ಬಿಡೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಅಂದರು, ನನಗಿಲ್ಲಿ ಫ್ರೀ ಇರಲ್ಲ, ನನಗೆ ಅಲ್ಲೇ ಅತ್ತೆನ ಕರ್ಕೊಂಡೋಗಿ ತೊಗೊಂಡು ಬಾ ಅಂತ ಹೇಳಿದ್ರು. ಸೊ ಅಲ್ಲೇ ಹೋಗಿ ನಮ್ಮ ಶ್ರೇಯಂಗೆ ಡ್ರೆಸ್ ತೊಗೊಂಡು ಬಂದೆ. ಆ್ಯಕ್ಚುಲಿ ಲಾಸ್ಟ್ ಅಲ್ಲಿ ತೊಗೊಳ್ವಾಗ್ಲೇ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೆ, ಇದೇ ಫ್ರಾಕ್ ತೊಗೊತಾ ಇದ್ದೀನಿ ಅಂತ. ಸೊ ಅದನ್ನು ತೋರಿಸ್ಬಿಡ್ತೀನಿ ಇವಾಗ. ಈ ಥರ ಇದೆ, ಮಲ್ಟಿ ಕಲರಲ್ಲಿದೆ, ಪಿಂಕ್, ಬ್ಲೂ, ಯೆಲ್ಲೋ, ತುಂಬ ಚೆನ್ನಾಗಿದೆ. ನನಗೆ ಇದು ಡಾಲ್ಗೆ ಹಾಕಿದ್ರು ಅಲ್ಲಿ, ಅದು ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಸೊ ಇದೇ ಇರಲಿ ಅಂದ್ಬಿಟ್ಟು ಇದನ್ನೇ ಫೈನಲ್ ಮಾಡಿದೆ. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಅವಳು ಮುಂಚೆ ಎಲ್ಲ ಡ್ರೆಸ್ಸಸ್ನೇ ಹಾಕೊತಾ ಇರಲಿಲ್ಲ, ಈ ರೀತಿ ಫ್ರಾಕ್ಸ್ ಎಲ್ಲ ತುಂಬ ಚುಚ್ಚುತ್ತೆ, ನನಗೆ ಇದು ಬೇಡ ಅಂತ ಹೇಳ್ತಾ ಇದ್ಲು. ಬಟ್ ಇವಾಗ ಹಾಕೊಂತಾಳೆ. ಬರ್ಡೇ ಅಂತ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದಾಳೆ ಅವಳು. ಸೊ ಈ ಫ್ರಾಕ್ನ ತಗೊಂಡು ಬಂದಿದ್ದೀನಿ. ವೇರ್ ಕೂಡ ಮಾಡಿ ನೋಡಿದ್ದೀನಿ, ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದನ್ನೇ ಫೈನಲ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ನಮ್ಮ ಶ್ರೇಯಂಗೆ ಇಲ್ಲ. ಸೊ ಇವಾಗ ನಾಳೆ ನಮ್ಮ ಬರ್ಡೇ ಗರ್ಲ್ಗೆ ಏನೇನು ಬೇಕು ಅದನ್ನು ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀನಿ. ಅಂದರೆ ತುಂಬ ಗ್ರ್ಯಾಂಡಾಗಿ ಏನು ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಸಿಂಪಲ್ ಆಗಿ ಅಕ್ಕಪಕ್ಕದ ಮನೆಯವ್ರನ್ನ ಕರೆದ್ಬಿಟ್ಟು ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ. ನಮ್ಮ ಅತ್ತೆ ಮಾವನ್ನು ಕೂಡ ಕರೆದೆ, ಅವ್ರಿಗೆ ಸ್ವಲ್ಪ ಊರಲ್ಲೆಲ್ಲ ಕೆಲಸ ಇದೆ, ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಇಲ್ಲೇ ಅಕ್ಕಪಕ್ಕದ ಮನೆಯವ್ರಿಗೆ ಅಷ್ಟೇ ಕರೆದ್ಬಿಟ್ಟು ಬರ್ಡೇ ಸೆಲೆಬ್ರೇಟ್ ಮಾಡೋದಷ್ಟೇ. ಸೊ ಇವಳಿಗೆ ತುಂಬ ಎಕ್ಸೈಟ್ಮೆಂಟು, ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕು, ಕೇಕ್ ಕಟ್ ಮಾಡಬೇಕು ಅಂತ. ಮನೆಗೆ ಎಲ್ಲಾರನ್ನೂ ಜನನ ಕರೆದ್ಬಿಟ್ಟು ಕೇಕ್ ಎಲ್ಲ ಕಟ್ ಮಾಡಬೇಕು ಅನ್ನೋ ತುಂಬ ಆಸೆ. ತುಂಬ ಯಾರ ಬರ್ಡೇ ಪಾರ್ಟಿಗೆ ಹೋದ್ರೂ ಸರಿ, ನನ್ನ ಬರ್ಡೇ ಯಾವಾಗ, ನನಗೂ ಇದೇ ಥರನೇ ಮಾಡಿ ಅಂತ ಹೇಳ್ತಿರ್ತಾಳೆ ಯಾವಾಗ್ಲೂ. ಸೊ ಅದಕ್ಕೆ ಸಿಂಪಲಾಗಿ ಮಾಡೋಣ, ಮನೇಲೇ ಸಿಂಪಲಾಗಿ ಡೆಕೋರೇಷನ್ ಮಾಡಿಬಿಟ್ಟು ಸಿಂಪಲಾಗಿ ಬರ್ಡೇ ಮಾಡಿ ಮುಗ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಈ ಡ್ರೆಸ್ಗೆ ಮ್ಯಾಚಿಂಗ್ ಆಗುವಂಥ ಬ್ಯಾಂಗಲ್ಸು ಮತ್ತು ಕ್ರೋನ್ ಬರುತ್ತೆ ಅಲ್ವಾ, ಅದನ್ನೊಂದು ತಗೋಬೇಕಂತ ಅಂದ್ಕೊಂಡಿದ್ದೀನಿ. ಮುಂಚೆನೂ ತೊಗೊಂಡಿದ್ದೆ ನಾನು, ಅದನ್ನು ಮುರಿದಾಕ್ಬಿಟ್ಟಿದ್ದಾಳೆ ಡೈಲಿ ಹಾಕೊಂಡು ಹಾಕೊಂಡು ಹಾಕೊಂಡು. ಸುಮ್ಮನೆ ಕನ್ನಡಿ ಮುಂದೆ ನಿಂತ್ಕೊಳ್ಳೋದು, ಅದನ್ನು ಹಾಕೊಳ್ಳೋದು. ಸೊ ಅದು ಬೀಳಿಸ್ಬಿಟ್ಟು ಎಲ್ಲ ಸ್ಟೋನ್ ಎಲ್ಲ ಹೋಗಿ ಅದೆಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ. ಸೊ ಇವಾಗ ನೋಡ್ತೀನಿ, ಇನ್ನೊಂದು ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗೋಣ ಹೋಗೋಣ, ನಡೆ, ಚಪ್ಪಲ್ ಹಾಕು, ಕಟ್ ಮಾಡು.
ಸೊ ಫ್ರೆಂಡ್ಸ್, ಇವಾಗ ಬ್ಯಾಂಗಲ್ ಸ್ಟೋರ್ಗೆ ಬಂದೆ. ಈ ಬ್ಯಾಂಗಲ್ ಸ್ಟೋರು ನನ್ನ ಹಸ್ಬೆಂಡ್ ಅವ್ರ ಕಸ್ಟಮರ್ ಅವ್ರದ್ದು. ಅಂದರೆ ನನ್ನ ಹಸ್ಬೆಂಡ್ ಬಂದು ಬ್ಯಾಂಕಲ್ಲಿ ಕೆಲಸ ಮಾಡೋದ್ರಿಂದ ಇಲ್ಲಿ ಕೆಲಸ ಮಾಡೋರಿಗೆ ಲೋನ್ ಕೊಡಿಸಿದ್ದಾರೆ. ಸೊ ನಾನು ಏನೇ ಇಲ್ಲಿ ವಸ್ತುನ ತಗೊಂಡ್ರೆ ಅವ್ರಿಗೆ ಏನು ಹೋಲ್ಸೇಲಾಗಿ ಏನು ದುಡ್ಡು ಕೊಟ್ಟು ತೊಗೊಂಡಿರ್ತಾರೆ ಅಲ್ವಾ, ಅದೇ ರೇಟ್ಗೆ ನನಗೆ ಹಾಕ್ಕೊಡ್ತಾರೆ. ಅಂದರೆ 200 ರುಪೀಸ್ ಇತ್ತು ಅಂದರೆ 100 ರುಪೀಸ್ಗೆ, ಅಥವಾ ಆ ಒಂದು ಬ್ಯಾಂಗಲ್ ಅಥವಾ ಏನೇ ಒಂದು ವಸ್ತು ಏನು ಪರ್ಟಿಕ್ಯುಲರ್ ಅಮೌಂಟಲ್ಲಿ ಅವ್ರು ತೊಗೊಂಡಿರ್ತಾರೋ ಅದೇ ರೇಟ್ಗೆ ಹಾಕ್ಕೊಡ್ತಾರೆ. ಸೊ ನಾನು ಏನೇ ಪರ್ಚೇಸ್ ಮಾಡಬೇಕು ಅಂದ್ರೂ ಅಲ್ಲೇ ಹೋಗಿ ಪರ್ಚೇಸ್ ಮಾಡ್ತೀನಿ. ಸೊ ಅದಾದಮೇಲೆ ಏನೇನು ಬೇಕು ಅದೆಲ್ಲ ಶಾಪಿಂಗ್ ಎಲ್ಲ ಮಾಡಿಕೊಂಡು ಕೇಕ್ನು ಕೂಡ ಆರ್ಡರ್ ಕೊಟ್ಬಿಟ್ಟು ಹೋಗೋಣ. ನಾಳೆನೇ ಬರ್ಡೇ ಇರೋದ್ರಿಂದ ಇವತ್ತೇ ಆರ್ಡರ್ ಕೊಟ್ಟು ಹೋಗೋಣ ಅಂತ ಕೇಕ್ ಆರ್ಡರ್ ಕೊಡೋಕ್ಕೆ ಅಂತ ಬಂದಿದ್ದೀವಿ. ನಾವು ಬಂದಿರೋದು ರೈನ್ಬೋ ಅಂತ, ಇದು ಕೂಡ ಚೆನ್ನಾಗಿದೆ. ಮುಂಚೆ ಎಲ್ಲ ನಾನು ಕೇಕೀಸಲ್ಲಿ ಆರ್ಡರ್ ಕೊಡ್ತಿದ್ದೆ ಕೇಕ್ಸ್, ಅಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈ ಸರ್ತಿ ಸ್ವಲ್ಪ ಬೇರೆ, ಸ್ವಲ್ಪ ಚೇಂಜ್ ಮಾಡಿದ್ದೀನಿ, ಬೇರೆ ಅಂಗಡೀಲಿ ತಗೊಳ್ಳೋಣ ಅಂತ. ಸೊ ಇಲ್ಲಿ ಸುಮಾರು ಕೇಕ್ಸ್ ಎಲ್ಲ ನೋಡಿದೆ, ಡಿಸೈನ್ಸ್ ಎಲ್ಲ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಇಲ್ಲಿರೋದ್ರಲ್ಲೇ ಯಾವುದಾದ್ರೂ ಒಂದು ಡಿಸೈನ್ನ ಕೊಟ್ಟು ಆರ್ಡರ್ ಮಾಡೋಣ ಅಂತ ಈ ಕೇಕ್ನ ಆರ್ಡರ್ ಮಾಡಿದ್ವಿ, ಪೈನಾಪಲ್ ಕೇಕು. ಸೊ ಅದು 1 kg order ಮಾಡಿಬಿಟ್ಟು ನಾಳೆ ಬರ್ತೀವಿ ಅಂತ ಅಡ್ವಾನ್ಸ್ ಕೊಟ್ಬಿಟ್ಟು ವಾಪಸ್ ಮನೆಗೆ ಬಂದ್ವಿ. ಸೊ ಅದಾದಮೇಲೆ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅದನ್ನು ಕೂಡ ತೋರಿಸ್ಬಿಡ್ತೀನಿ. ನಮ್ಮ ಶ್ರೇಯಂಗೆ ಸ್ವಲ್ಪ ಜುಟ್ಟು ಹಾಕೋ ರೀತಿ ಕೂದಲಿರೋದ್ರಿಂದ ಅವಳಿಗೆ ಈ ರೀತಿ ರಬ್ಬರ್ ಬ್ಯಾಂಡೆಲ್ಲ ತೊಗೊಂಬಂದೆ. 2 ಜುಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅವಳಿಗೆ ಅಂತ. ಅದಾದಮೇಲೆ ಇದೊಂದು ಕ್ರೋನ್ ಅಂತ ತೊಗೊಂಡೆ. ಬೇರೆ ಡಿಸೈನ್ ಇಷ್ಟ ಆಗಿತ್ತು, ಬಟ್ ಅದು ಒಂದೇ ಪೀಸ್ ಇತ್ತು, ಅದರಲ್ಲಿ ಸ್ವಲ್ಪ ಡ್ಯಾಮೇಜ್ ಇತ್ತು ಅಂದ್ಬಿಟ್ಟು ಮತ್ತೆ ಬೇರೆನ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದೆ. ಬ್ಯಾಂಗಲ್ ಬಂದು ನಾನು ಮಲ್ಟಿ ಕಲರಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ನಮ್ಮ ಶ್ರೇಯನ್ ಸೈಜ್ ಸಿಗಲಿಲ್ಲ ಅಂದ್ಬಿಟ್ಟು ಇದನ್ನು ತೊಗೊಂಡೆ, ನೈಟ್ ಟೈಮಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ. ಈ ಕ್ಲಿಪ್ ಬಂದು ನಮ್ಮ ಶ್ರೇಯನೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ಅಲ್ಲಿ ಒಂದು
ಕಿತ್ತೋಗ್ಬಿಟ್ಟಿದೆ, ನೋಡೇ ಇಲ್ಲ ನಾನು. ಅದಾದಮೇಲೆ ನನಗೆ ಏನು ಬೇಕೋ ಅದನ್ನು ತಗೊಂಡು ಬಂದೆ ಮನೆಗೆ. ಅದಾದಮೇಲೆ ನಾಳೆ ಬರೋ ಅಂಥ ಜನಕ್ಕೆ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಇರೋರಿಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಪುಳಿಯೋಗರೆನೇ ಮಾಡೋಣ ಅಂತ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ ನಮ್ಮ ಶ್ರೇಯನ್ ಬರ್ಡೇ ವ್ಲಾಗಲ್ಲಿ. Thank you so much.